ಪುತ್ತೂರಿನ ಸರ್ಕಾರಿ ಆಸ್ಪತ್ರೆಯ ಜಾಗದ ಮೇಲೆ ಕಣ್ಣಿಟ್ಟ ರಾಜ್ಯ ಕಾಂಗ್ರೆಸ್. ಈ ಬಗ್ಗೆ ಒಂದು ಈಗ ಪರ ವಿರೋಧ ಚರ್ಚೆಗಳು ನಡೀತಾ ಇವೆ. ಈ ಭೂಕಬಳಿಕೆಗೆ ಸಾಥ್ ನೀಡಿದ್ರ ಶಾಸಕ ಅಶೋಕ್ ಕುಮಾರ್ ರೈ ಅನ್ನುವಂಥ ಪ್ರಶ್ನೆಯು ಎದ್ದಿದೆ. ಸರ್ಕಾರಿ ಆಸ್ಪತ್ರೆಗೆ ಕಾದಿರಿಸಿದ 10 ಸೆನ್ಸ್ ಜಮೀನು ಪ್ರಿಯದರ್ಶಿನಿ ಟ್ರಸ್ಟ್ಗೆ, ಅಂದರೆ ಖಾಸಗಿ ಟ್ರಸ್ಟ್ಗೆ ಮಂಜೂರು ಮಾಡುವ ಕುರಿತ ಪ್ರಸ್ತಾವನೆ ಸಲ್ಲಿಕೆಯಾಗಿದೆ. ರಾಜ್ಯ ಸರ್ಕಾರದ ಸುಪರ್ದಿಯಲ್ಲಿ ನಡೀತಾ ಇದೆ ಭೂ ಕಬಳಿಕೆ ಪ್ಲಾನ್. ಕಾಂಗ್ರೆಸ್ ಸರ್ಕಾರದ ಮೇಲೆ ಗಂಭೀರ ಆರೋಪ ಮಾಡಿದ್ದಾರೆ ಮಾಜಿ ಶಾಸಕ ಸಂಜೀವ ಮಠಂದೂರು. ಸರ್ಕಾರಿ ಆಸ್ಪತ್ರೆ ಹೆಸರಲ್ಲಿ 6 ಎಕರೆ ಜಮೀನು ಪಹಣಿ ದೃಢ ಇದೆ. ಇದರಲ್ಲಿ 10 ಸೆನ್ಸ್ ಜಾಗವನ್ನ ಪ್ರಿಯದರ್ಶಿನಿ ಟ್ರಸ್ಟ್ಗೆ ಮಂಜೂರು ಮಾಡುವ ಕುರಿತು ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ ಎಂದು ಸಂಜೀವ ಮಠಂದೂರು ಆರೋಪ ಮಾಡಿದ್ದಾರೆ.
ಕೂಡ ನಡೀತಾ ಇದೆ. ಪುತ್ತೂರು ತಾಲೂಕು ಆಫೀಸಿಗೆ ತಹಸೀಲ್ದಾರರು ಒಂದು ಲೆಟ್ರನ್ನು ನಗರಸಭೆಗೆ ಮತ್ತು ನಮ್ಮ ಆರೋಗ್ಯ ಇಲಾಖೆಯ AM ಅವರಿಗೆ, ಆಡಳಿತಾಧಿಕಾರಿಗೆ ಒಂದು ಪತ್ರವನ್ನು ಮಾಡ್ತಾರೆ. ಪರಿಶೀಲನೆ ಮಾಡಿದಾಗ ನಮಗೆ ಒಂದು ಪತ್ರ ಸಿಕ್ಕಿತ್ತು. ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಎನ್ನುವಂಥ ಒಂದು ಲೆಟ್ರ್ ಪುತ್ತೂರಿಂದ karnataka ಸರ್ಕಾರದ ಘನ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಹೋಗ್ತದೆ. 16/7/2024ರಂದೊಂದು ಪತ್ರ ಹೋಗ್ತದೆ. ಆ ಚಾರಿಟೇಬಲ್ ಟ್ರಸ್ಟಿನ ಅಧ್ಯಕ್ಷರು ಅಶೋಕ್ ಕುಮಾರ್ ರೈ MLA Puttur ಎಂಬುವರು ಅದರ ಅಧ್ಯಕ್ಷರು. ಒಂದಷ್ಟು ಸದಸ್ಯರು ಯಾರ್ಯಾರು ಇದ್ದಾರೆ ಅಂತೇಳಿ ಇದೆ, ಆದರೆ ಅದು ಸ್ಪಷ್ಟ ಆ ಜೆರಾಕ್ಸಲ್ಲಿ ಕಾಣುವುದಿಲ್ಲ. ಈ ಟ್ರಸ್ಟ್ ಏನು ಕೇಳ್ತದೆ ಅಂದರೆ, ಪುತ್ತೂರು ತಾಲೂಕಿನ ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಇದರ ಕಟ್ಟಡ ನಿರ್ಮಾಣ ಮಾಡಲು ಜಮೀನು ಕಾಯ್ದಿರಿಸುವ ಬಗ್ಗೆ ಅಂತ ಒಂದು ಪತ್ರ ಬರೀತಾರೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಪುತ್ತೂರು ತಾಲೂಕಿನ ಪ್ರಿಯದರ್ಶಿನಿ ಚಾರಿಟೇಬಲ್ ಟ್ರಸ್ಟ್ ಇದು ಹಲವು ವರ್ಷಗಳಿಂದ ತಾಲೂಕು ಹಾಗೂ ಕ್ಷೇತ್ರದ ಬಡಜನರಿಗೆ ಹಾಗೂ ಸಾರ್ವಜನಿಕರಿಗೆ ಸೇವೆ ಮಾಡುವಲ್ಲಿ ಮುಂಚೂಣಿ ಸಂಸ್ಥೆಯಾಗಿರುತ್ತದೆ. ಪ್ರಸ್ತುತ ಟ್ರಸ್ಟ್ ನೋಂದಣಿಯಾಗಿರುತ್ತದೆ. ಸದರಿ ಟ್ರಸ್ಟ್ ಇನ್ನು ಮುಂದೆಯೂ ಇದೇ ರೀತಿ ಕಾರ್ಯ ನಡೆಸಲಿರುತ್ತದೆ. ಆದರೆ ಚಾರಿಟೇಬಲ್ ಟ್ರಸ್ಟ್ ಇದರ ನಿರ್ವಹಣೆಗಾಗಿ ಸ್ವಂತ ಕಟ್ಟಡ ಇರುವುದಿಲ್ಲ. ಪ್ರಸ್ತುತ ಪುತ್ತೂರು ತಾಲೂಕಿನ ನಗರಸಭಾ ವ್ಯಾಪ್ತಿಯ ಸರ್ವೆ ನಂಬರ್ 131/14A1ರಲ್ಲಿ 80 ಸೆನ್ಸ್ ಸಾರ್ವಜನಿಕ ಆಸ್ಪತ್ರೆ ಇದಕ್ಕೆ.